ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಬೀದರ್ನಲ್ಲಿ ನಡೆದಂತಹ ಎಸ್ಬಿಐ ಬ್ಯಾಂಕ್ ದರೋಡೆ ದಾಳಿಯಲ್ಲಿ ಹತ್ಯೆಗೀಡಾದಂತಹ ಭದ್ರತಾ ಸಿಬ್ಬಂದಿ ಗಿರಿ ವೆಂಕಟೇಶ್ ಅವರ ಬೇಮಳಖೇಡ ನಿವಾಸಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರು ಭೇಟಿಯನ್ನು ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿದರು. ಈ ದುರಂತದಿಂದ ತೀವ್ರ ದುಃಖ ವ್ಯಕ್ತಪಡಿಸಿದಂತಹ ಸಚಿವರು ಗಿರಿ ವೆಂಕಟೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದರು ಮತ್ತು ಕುಟುಂಬಕ್ಕೆ ಅಗತ್ಯ ನೆರವು ನೀಡಲು ಸರ್ಕಾರ ಬದ್ಧವಾಗಿದೆ ಅಂತ ಆಶ್ವಾಸನೆಯನ್ನು ಕೂಡ ನೀಡಿದರು. ಮೃತರ ಕುಟುಂಬಕ್ಕಾಗಿ ಸಮಗ್ರ ಪರಿಹಾರ ಘೋಷಿಸಿದರು. ಅವರು ಸಮಾಜ ಕಲ್ಯಾಣ ಇಲಾಖೆಯಿಂದ ಎಂಟು ಲಕ್ಷ ಪರಿಹಾರ ಮತ್ತು ಹೆಚ್ಚುವರಿ ಸರ್ಕಾರದಿಂದ ಹತ್ತು ಲಕ್ಷ ಪರಿಹಾರ, ಪಿಂಚಣಿ ಮತ್ತು ಕುಟುಂಬ ಸದಸ್ಯರಿಗೆ ಉದ್ಯೋಗ ನೀಡುವ ಕುರಿತು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳುವಂತಹ ಭರವಸೆಯನ್ನು ನೀಡಿದರು. ಇನ್ನು ತಕ್ಷಣವಾಗಿ ಕುಟುಂಬಕ್ಕೆ ತಾತ್ಕಾಲಿಕ ಉದ್ಯೋಗ ನೀಡುವಂತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೂಡ ನೀಡಿದರು. ದುರಂತಕ್ಕೆ ಕಾರಣವಾದಂತಹ ದುಷ್ಕರ್ಮಿಗಳನ್ನು ಶೀಘ್ರವಾಗಿ ಪತ್ತೆ ಹಚ್ಚಿ ಕಠಿಣ ಶಿಕ್ಷೆಗೆ ಒಳಪಡಿಸುವುದಾಗಿ ಮಾಹಿತಿಯನ್ನು ಕೊಟ್ಟರು. ಜೊತೆಗೆ ಕುಟುಂಬದ ನೋವಿನಲ್ಲಿ ಸರ್ಕಾರ ಮತ್ತು ತಾವು ಕೂಡ ಸದಾ ಜೊತೆಯಲ್ಲಾಗಿರುವುದಾಗಿ ಭರವಸೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಈಶ್ವರ್ ಖಂಡ್ರೆ ಅವರು ಅರಣ್ಯ, ಪರಿಸರ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಒಂದು ಭರವಸೆಯನ್ನು ನೀಡಿದ್ದಾರೆ. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಮಾಡ್ಕೋರಿ. ಏನಿತ್ತು ವಯಸ್ಸು? ನಲವತ್ಮೂರ. ಮದುವೆ ಆಗಿತ್ತಾ? ಹೌದೇನು?
ಸರ್, ಸ್ವಲ್ಪ ಹಿಂದೆ ಸರ್.
ನೀವು ತಂಗಿನ ಎಲ್ತನ ವಿದ್ಯಾಭ್ಯಾಸ ಮಾಡಿರಿ ನೀವು? ಡಿಪ್ಲೊಮಾ ಅಗ್ರಿ ಆಗಿದೆಯಾ? ಆಯ್ತಮ್ಮ, ಈಗ ನಿಮ್ಮ ಪರಿವಾರಕ್ಕೊಂದು ಆಸರೆ ಮಾಡುವಂತ ರೀತಿಯಲ್ಲಿ ಏನಾರ ಸರ್ಕಾರದ ವತಿಯಿಂದ ಮಾಡ್ತೇವೆ. ಕೇಳಿದ್ರಿ? ಈಗಲೇ ಮಾತಾಡಿದ್ದೇನೆ ನಾನು. ಒಂದು ನಿಮಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವುದಾದ್ರೂ ನಿಮ್ಮ ಅರ್ಹತೆಗೆ ನಿಮ್ಮ ವಿದ್ಯಾಭ್ಯಾಸ ಏನು ಮಾಡಿದ್ದೀರಿ ಅದಕ್ಕೆ ತಕ್ಕಂತೆ ಒಂದು ಉದ್ಯೋಗ ಕೊಡುವಂಥದ್ದಕ್ಕೆ ನಾನು ಮುಖ್ಯಮಂತ್ರಿಯವರಿಗೆ ವಿನಂತಿ ಮಾಡಿದ್ದೇನೆ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಕೊಡಲಿಕ್ಕೆ ನಾನು ಸಿಂಧು ಅವರಿಗೆ ಹೇಳಿದ್ದೇನೆ. ಸಿಂಧು ಎಲ್ಲಿದ್ದ ಮಾಡಿ ಅಂತ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನು ನಿಮ್ಗೇನು ಪರಿಹಾರ ಬರ್ತದೆ, ಆ ಪರಿಹಾರ ಒಂದು ಜಮಾ ಮಾಡಿಬಿಡಿ ಅವರು ಅಕೌಂಟಲ್ಲಿ. ಯಾರು ಅವ್ರ ತಂದೆ ತಾಯಿ ಇದಾರಲ್ಲ, ತಾಯಿ ಇದಾರಲ್ಲ, ತಾಯಿಯ ಖಾತೆಯಲ್ಲಿ ಜಮಾ ಮಾಡಿ. ಹಾ, ಪೆನ್ಷನ್ ಎಷ್ಟಿದೆ? ಪೆನ್ಷನ್ ಕೊಡುವಂಥದ್ದು ವ್ಯವಸ್ಥೆನೂ ಮಾಡಿ. ಮತ್ತೆ ಮುಂದೆ ಇದೆಲ್ಲ ಬಿಟ್ಟು ನಾನು ಸಿ ಎಂಗೆ ಮಾತಾಡಿದ್ದೀನಿ, ಹತ್ತು ಲಕ್ಷ ರೂಪಾಯಿ ಅಡಿಷನಲ್ ಕೊಡೋಣ ಘೋಷಣೆ ಮಾಡಿ ಅಂತ ಹೇಳಿದ್ದಾರೆ. ಅದು ಹತ್ತು ಲಕ್ಷ ರೂಪಾಯಿ ನಾನು ಬೆಂಗಳೂರಿಂದ ಚೆಕ್ ತಂದು ಕೊಡಿಸ್ಲಕ್ಕೆ ಹಚ್ತೇನೆ. ಯಾವ ವ್ಯವಸ್ಥೆನೂ ಮಾಡೋಣಮ್ಮ. ನಾವು ಶಾಂತಿಗೆ, ನಿಮ್ಮ ಮಗನ ಆತ್ಮಕ್ಕೆ ಶಾಂತಿ ಸಿಗ್ಲಿ.